ಎಲ್ಲ ಮಹಿಳೆಯರು gruhalakshmi yojane ಹಣ ಬಂದಿಲ್ಲ ಬಂದಿಲ್ಲ ಅಂತ ಹೇಳಿ ತುಂಬ ತಲೆ ಕೆಡಿಸ್ಕೊಂಡ್ಬಿಟ್ಟಿದ್ದೀರಾ. ತುಂಬ ಜನ ಕಮೆಂಟ್ಸ್ ಕೂಡ ಹಾಕ್ತಾ ಇದ್ದೀರಾ, ಬಂದಿಲ್ಲ ಮೇಡಮ್, ಬಂದಿಲ್ಲ ಅಂದರೆ ನೀವು ಕೊಡ್ತೀರಾ ಮೇಡಮ್ ಅಂತ ಎಲ್ಲ ಕಡೆ ಕಮೆಂಟ್ಗಳನ್ನ ಹಾಕ್ತಾ ಇದ್ದೀರಾ. ನೋಡಿ, ಇರೋ ವಿಷಯನೇ ನಿಮ್ಮೊಟ್ಟಿಗೆ ಹೇಳುವಂಥದ್ದು. ಈಗ ಗೃಹಲಕ್ಷ್ಮಿಯ ಒಂದು ಅಪ್ಡೇಟ್ ಕೂಡ ನಿಮಗೆ ಹೇಳ್ತಾ ಇದ್ದೀನಿ. ಸೊ ವಿಡಿಯೋನ ಸ್ಕಿಪ್ ಮಾಡಬೇಡಿ, ಕೊನೆವರೆಗೂ ನೋಡಿ. ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಹೇಳಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ಮೇಲೆ ಬೆಲ್ ಐಕಾನ್ ಕಾಣಿಸ್ತಿದೆಯಲ್ಲ, ಅದನ್ನು ಒತ್ತಿದ್ರೆ ಮಾಡುವಂಥ ವೀಡಿಯೋಸು ನೋಟಿಫಿಕೇಷನ್ಸ್ ನಿಮಗೆ ಬರ್ತಾ ಹೋಗ್ತಾ ಇರುತ್ತೆ. ಸೊ ಇಷ್ಟು ದಿನ ಬೆಂಬಲ ಕೊಟ್ಟಿರೋರಿಗೆಲ್ಲರಿಗೂ ಹೃದಯಪೂರ್ವಕವಾಗಿ ಧನ್ಯವಾದಗಳನ್ನ ಹೇಳ್ತಾ, ಗೃಹಲಕ್ಷ್ಮಿಯ 11ನೇ ಕಂತು 12ನೇ ಕಂತು ಯಾವಾಗ ಬರುತ್ತೆ ಅಂತ ಕೇಳ್ತಾನೆ ಇದ್ದೀರಾ. ನಿನ್ನೆ ಸಹ ವಿಡಿಯೋ ಮಾಡಿ ಹಾಕಿದ್ದೀನಿ. ಲಕ್ಷ್ಮೀ ಹೆಬ್ಬಾಳ್ಕರ್ ಅವ್ರು ಹೇಳಿರೋ ಹಾಗೆ ಆಗಸ್ಟ್ 1ನೇ ತಾರೀಕಿಂದ ಎಲ್ಲರ ಖಾತೆಗೆ ಅಕೌಂಟ್ಗೆ ಹಣ ಜಮಾ ಆಗುತ್ತೆ ಅಂತ ಕೂಡ ವರದಿನ ಕೊಟ್ಟಿರುವಂಥದ್ದು. ಹಾಗಾಗಿ ಇವತ್ತು ತಾರೀಕು 2 ಆಗಿದೆ. ಇನ್ನು 10 ದಿನ ಅಂತ ಹೇಳಿದ್ರೆ ನಿಮಗೆ ಆಗಸ್ಟ್ 10ನೇ ತಾರೀಕು ಒಳಗಡೆ ನಿಮಗೆ ಗೃಹಲಕ್ಷ್ಮಿಯ ಹಣ ಏನೇನಿತ್ತು ಎಲ್ಲನೂ ಬರುತ್ತೆ. ಸೊ ಹಂತ ಹಂತವಾಗಿ ಈಗ ಕೆಲವೊಂದಷ್ಟು ಜಿಲ್ಲೆಗಳಿಗೂ ಕೂಡ ಅಮೌಂಟು ರಿಲೀಸ್ ಆಗಿರುವಂಥದ್ದು. ನಿಮಗೆ ರಿಲೀಸ್ ಆಗಿದೆ ಅಂತ ನೀವು ಹೇಳ್ತಾ ಇದ್ದೀರಾ, ಎಲ್ಲಿ ಮೇಡಮ್ ಹೆಂಗೆ ಅಂತ ಕೇಳ್ಬೋದು. ನಿಮಗೆ ಕಮೆಂಟ್ಸ್ಗಳನ್ನ ನೀವೇ ಮಾಡ್ತಾ ಇದ್ದೀರಾ ನೋಡಿ. ಸೊ ಯಾವ ಯಾವ ಜಿಲ್ಲೆಗಳಿಗೆ ಕಮೆಂಟ್ಸ್ಗಳು ಹಾಕಿದ್ದೀರಾ ಅಂತ ಹೇಳಿ ನಾನು ಸ್ಕ್ರೀನ್ಶಾಟ್ ಸಮೇತ ನಿಮಗೆ ತೋರಿಸ್ತಾ ಇದ್ದೀನಿ. ಸೊ ನೀವು ಟೆನ್ಷನ್ ಮಾಡ್ಕೊಳ್ಳೋದು ಬೇಡ. ಇವಾಗ ಒಂದೊಂದು ಜಿಲ್ಲೆಗಳಲ್ಲಿ ಒಂದೊಂದು ಥರ ಇರುತ್ತೆ. ನೀವು ಅವರಿಗೆ ವಾಪಸ್ ಕಮೆಂಟ್ ಹಾಕೋದು, ಯಾವ ಊರಿಂದ ಬಂದಿದೆಯಾ, ನಿಜವಾಗ್ಲೂ ಬಂದಿದೆಯಾ ಅಂತ ಹೇಳಿ ಕೇಳ್ಕೊಳ್ಳಿ. ನಿಮಗೆ ಡೌಟ್ ಇದ್ದರೆ ಖಂಡಿತವಾಗ್ಲೂ ಅವ್ರುಗಳು ರೆಸ್ಪಾನ್ಸ್ ಮಾಡ್ತಾ ಇರ್ತಾರೆ ನಿಮ್ಗಳಿಗೆ. ಯಾಕಂದರೆ ಬಂದಿದ್ರೆ ತಾನೇ ನಿಮಗೆ ಜನ ಕಮೆಂಟಲ್ಲಿ ತಿಳಿಸ್ತಾರೆ. ಅದಕ್ಕೇ ಪ್ರತಿ ಬಾರಿ ಹೇಳೋದು, ಯಾವ ಜಿಲ್ಲೆಯವರು ನೀವು ಕಮೆಂಟಲ್ಲಿ ಹಾಕಿ ನಿಮಗೆ ಹಣ ಬಂದಿದೆಯೋ ಇಲ್ವೋ ಅಂತ ಹೇಳಿ ಪ್ರತಿಯೊಬ್ಬರಿಗೂ ಗೊತ್ತಾಗುತ್ತೆ. ಅದರಿಂದ ಎಲ್ಲರಿಗೂ ಹೆಲ್ಪ್ ಆಗುತ್ತೆ ಅಂತ ಹೇಳಿ ಹಂತ ಹಂತವಾಗಿ ನಿಧಾನಕ್ಕೆ ಇವಾಗ ಎಲ್ಲರ ಖಾತೆಗೆ ಬರೋದಕ್ಕೆ ಶುರು ಆಗಿದೆ. ಸೊ ಇನ್ನೊಂದು ಸ್ವಲ್ಪ ದಿನದಲ್ಲೇ ಎಲ್ಲರಿಗೂ 4000 ಏನು ಪ್ರಾಮಿಸ್ ಮಾಡಿದ್ದಾರೆ, ಈ ಬಾರಿಯ 11, 12ನೇ ಕಂತಿನ ಹಣ ಎಲ್ಲರ ಖಾತೆಗೆ ಬಂದು ಜಮಾ ಆಗುತ್ತೆ. ಸೊ ಟೆನ್ಷನ್ ಮಾಡ್ಕೋಬೇಡಿ. ಹಾಗೆಯೇ ನೀವೇನಾದರೂ ಅಕ್ಕಪಕ್ಕದ ಮನೆಯವ್ರನ್ನು ವಿಚಾರ ಮಾಡಿ, ಏಕೆಂದರೆ ಕೆಲವ್ರಿಗೆ ಬೇಗ ಬಂದಿರುತ್ತೆ, ಕೆಲವ್ರಿಗೆ ಲೇಟಾಗಿ ಬಂದಿರುತ್ತೆ, ಸರ್ವರ್ ಪ್ರಾಬ್ಲಮ್ ಇರುತ್ತೆ, ಇಲ್ಲ ನಿಮ್ಮ ಬ್ಯಾಂಕ್ ಇಶ್ಯೂಸ್ಗಳಿರುತ್ತೆ. ಸೊ ಈ ರೀತಿಯಾಗಿರುವಂಥ ಒಂದಷ್ಟು ಇದ್ದಿರೋದ್ರಿಂದ ಲೇಟ್ ಆಗುವಂಥ ಸಾಧ್ಯತೆಗಳು ಇರುತ್ತೆ. ಸೊ ಯಾವುದೇ ಕಾರಣಕ್ಕೂ ಈ ಗ್ಯಾರಂಟಿ ಯೋಜನೆಗಳು ಕ್ಯಾನ್ಸಲ್ ಅಂತೂ ಆಗೋದಿಲ್ಲ. ನಿಮಗೆ ತಡವಾದ್ರೂ ನಿಮಗೆ gruhalakshmi ಹಣ ಏನು ಇವಾಗ 11 ಮತ್ತು 12ನೇ ಕಂತಿನ ಹಣ ಪೆಂಡಿಂಗ್ ಇದೆ, ಇದು ನಿಮ್ಮ ಖಾತೆಗೆ ಬಂದೇ ಬರುತ್ತೆ. ತಲೆ ಕೆಡಿಸ್ಕೊಳ್ಳೋಕೆ ಹೋಗಬೇಡಿ. ಯಾಕಂದರೆ ನಿಮಗೆ ಸಾಕ್ಷಿ ಸಮೇತ ಕಮೆಂಟಲ್ಲಿ ಹಾಕಿರೋರ್ದು ತೋರಿಸಿದ್ದೀನಿ. ಜೊತೆಗೆ ಈಗ ಅನ್ನಭಾಗ್ಯದ ಹಣ ಕೂಡ ಎಲ್ಲರಿಗೂ ಬಿಡುಗಡೆ ಆಗೋದಕ್ಕೆ ಶುರುವಾಗಿದೆ. ಸೊ ಅದು ಅಷ್ಟೇ, 10ನೇ ತಾರೀಕು ಒಳಗಡೆ ನಿಮಗೆ ಅನ್ನಭಾಗ್ಯದ ಹಣ ಏನೇನು ಬರಬೇಕಾಗಿತ್ತು ಅದು ಕೂಡ ನಿಮಗೆ ಬಂದು ಸೆಟಲ್ ಆಗುವಂಥದ್ದು. ಸೊ ಈ ವಿಡಿಯೋನ ಎಲ್ಲರಿಗೂ ಶೇರ್ ಮಾಡಿ, ಹಾಗೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಹೇಳಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ತಿಳಿಸ್ತಾ ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.